ಹಾಯ್, ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದ ಎಲ್ಲ ಸ್ಪರ್ಧಾ ವಿದ್ಯಾರ್ಥಿಗಳಿಗೆ ಬೆಳಗಿನ ಶುಭೋದಯ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಇಂದು ನಾನು ನಿಮಗೆ ಬಹು ಮುಖ್ಯವಾದಂಥ ಒಂದು ಮಾಹಿತಿಯನ್ನು ಹೇಳಲು ಬಂದಿದ್ದೇನೆ. ವಿಡಿಯೋವನ್ನು ಕೊನೆಯವರೆಗೂ ನೋಡ್ರಿ. ಸೊ <clears throat> ಕೆಲವು ದಿನಗಳ ಹಿಂದೆ ನಾನು ಯೂಟ್ಯೂಬಲ್ಲಿ ಏನಪ್ಪ ಅಂದ್ರೆ RRB D ಗ್ರೂಪ್ನ ಒಂದು ನೋಟಿಫಿಕೇಶನ್ ಮಾಹಿತಿಯನ್ನು ಹಾಕಿದ್ದೆ. ಹಲವಾರು ಜನ ಹಾಕಿದ್ದಾರೆ. ಅದೇ ಥರ ನಾನು ಕೂಡ ಏನಪ್ಪ ಅಂದ್ರೆ ನಿಮಗೆ ಆ ಒಂದು ಮಾಹಿತಿಯನ್ನು ಹಾಕಿದ್ದೆ. RRB railway recruitment D group ಅಂತ ಕರಿತೀವಿ, ಲೆವೆಲ್ 1 ಪೋಸ್ಟ್ ಅಂತ ಕರಿತೀವಿ, ಹೌದಾ? ಇದನ್ನ 2024 ಮತ್ತು 25ನೇ ಸಾಲಿನ ಹುದ್ದೆಗಳಿಗಾಗಿ ಒಟ್ಟು ಎಷ್ಟಪ್ಪ ಅಂದ್ರೆ 32,438 ಪೋಸ್ಟ್ಗಳಿಗೆ ರೈಲ್ವೆ ಇಲಾಖೆ ಏನು ಮಾಡಿತ್ರಿ? ಅನುಮೋದನೆಯನ್ನು ಮಾಡಿತ್ತು. ಸೊ ಅವಾಗ ಫಸ್ಟಿಗೆ ಮಾಡಿದಾಗ ಒಂದಿಷ್ಟು ಗೊಂದಲ ಇತ್ತು. ಏನು ಗೊಂದಲ ಇತ್ತಪ್ಪ ಅಂತಂದ್ರ, ಈ 32,000 ಹುದ್ದೆಗಳಲ್ಲಿ ಅಧಿಕ ಪಾಲು ITIದವ್ರಿಗೆ ಹೋಗುತ್ತಾ, ಬರೀ SSLC ಮುಗಿಸಿದವ್ರಿಗೆ ಕಡಿಮೆ ಸೀಟ್ ಇರ್ತಾವ, ಏನೋ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಬರೀ ITIದವ್ರು ಅಷ್ಟೇ ಪರ್ಮಿಷನ್ ಇಲ್ಲ, ಅಥವಾ SSLC ಮುಗಿಸಿ ಬಿಟ್ಟವ್ರಿಗೆ ಪರ್ಮಿಷನ್ ಇಲ್ವಾ, ಕಡ್ಡಾಯವಾಗಿ ITI ಬೇಕಾ ಅಂತಕ್ಕಂಥ ಒಂದು ಗೊಂದಲ ಇತ್ತು. ಸೊ ನಿನ್ನೆ ಕ್ಲಿಯರ್ ಆಗಿ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ ಏನು ಹೇಳಿದೆಯಪ್ಪ ಅಂತಂದ್ರೆ, RRB D group ಅಥವಾ ಲೆವೆಲ್ 1 ಪೋಸ್ಟ್ಗೆ SSLC ಆದರೂ ನಡೆಯುತ್ತೆ, SSLC complete ಆದರೂ ನಡೆಯುತ್ತೆ, ITI ಆದರೂ ನಡೆಯುತ್ತೆ, ಅದಾ ಎರಡೂ ನಡೆಯುತ್ತೆ. ಬರೀ ITI ಆದವ್ರಿಗೆ ಅಗ್ರಪಾಲು ಸೀಟುಗಳು ಅಂತಲ್ಲ, ಬರೀ ITI ಕಡ್ಡಾಯವಾಗಿ ITI ಬೇಕು ಅಂತ ಹೇಳಿಲ್ಲ. ನಿನ್ನೆ ಮೀಟಿಂಗಲ್ಲಿ ನಾನು ಆಲ್ರೆಡಿ ಗ್ರೂಪ್ಗಳಲ್ಲೆಲ್ಲ ಏನು ಮಾಡಿದ್ದೀನಪ್ಪ ಅಂದ್ರೆ ಬಿಟ್ಟಿದ್ದೀನಿ. ಕೇಂದ್ರದ ಒಂದು ಮಾಹಿತಿಯನ್ನು ನೋಟಿಫಿಕೇಶನ್ ಬಂದಿತ್ತು, ಅಧಿಸೂಚನೆ, ಅದರ ಬಗ್ಗೆ ನಾನು ಗ್ರೂಪಲ್ಲಿ ಕೂಡ ಬಿಟ್ಟಿದ್ದೀನಿ. ಸೊ ಇವಾಗ ಆಸ್ ಪರ್ ಕ್ಲಿಯರ್ ನಿನ್ನೆ ಒಂದು ಮಾಹಿತಿ ಪ್ರಕಾರ, ಹೌದಾ, ರೈಲ್ವೆ ಸಚಿವರು ಏನು ಕ್ಲಿಯರ್ ಆಗಿ ಹೇಳಿದ್ದಾರೆ, RRB D ಗ್ರೂಪಿಗೆ ಏನಪ್ಪಾ ಅಂತಂದ್ರೆ SSLC ಮುಗಿದ್ರೂ ನಡೆಯುತ್ತೆ, ITI ಆಗದೇ ಇದ್ರೂ ಪರವಾಗಿಲ್ಲ. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂದ್ರೆ, ನೀವು ಯಾರ್ಯಾರು ITI ಮಾಡಿಲ್ಲ, SSLC ಆಗೈತಿ, ಅವ್ರು ಯಾರೂ ಆತಂಕ ಪಡುವತಕ್ಕಂಥ ಒಂದು, ಹೌದಾ, ಚಿಂತೆ ಇಲ್ಲ. ನಿಮ್ದು SSLC ಮುಗಿದ್ರು ಏನಪ್ಪಾ ಅಂತಂದ್ರ ಇಲ್ಲಿ ಅಪ್ಲಿಕೇಶನ್ ಹಾಕಕ್ ಬರುತ್ತೆ. ಜನವರಿ 23ನೇ ತಾರೀಕಿನಿಂದ RRB D ಗ್ರೂಪ್ಗ ಅಪ್ಲಿಕೇಶನ್ಗಳು ಸ್ಟಾರ್ಟ್ ಆಗ್ತವ. ಡಿಗ್ರಿ ಎಕ್ಸಾಮ್ ಮುಗಿತೈತಿ, ಫುಲ್ ಫ್ರೀ ಆಗ್ತೀರಿ. ಒಂದು 6 ತಿಂಗಳ ಸಮಯ ಅವಕಾಶ ಸಿಗುತ್ತಾ ಈ ಒಂದು ರೈಲ್ವೆ ಗ್ರೂಪ್ ಓದ್ಲಿಕ್ಕೆ. ಸಿಲೆಬಸ್ ಕೂಡ ಹೇಳಿದ್ದೀನಿ. ಸಿಲೆಬಸ್ ಅಂದ್ರೆ ಏನಂತಪ್ಪ ಅಂತಂದ್ರ ರೀಸನಿಂಗ್, ಹೌದಾ, ರೀಸನಿಂಗ್ ಮತ್ತು ಏನಪ್ಪಾ ಅಂತಂದ್ರ ಮೆಂಟಲ್ ಅಬಿಲಿಟಿ ಅಂತ ಕರಿತೀವಿ. ರೀಸನಿಂಗ್ ಮತ್ತು ಮೆಂಟಲ್ ಅಬಿಲಿಟಿ ಎಷ್ಟ್ರಿ? 30 ಮಾರ್ಕ್ಸ್ ಐತಿ. ಆಮೇಲೆ ಮ್ಯಾಥ್ಸ್ ಎಷ್ಟಿರುತ್ತಪ್ಪ ಅಂತಂದ್ರ 25 ಮಾರ್ಕ್ಸ್ ಇರುತ್ತೆ. ಆಮೇಲೆ ಹೌದಾ? ಆಮೇಲೆ ಸೈನ್ಸ್ ಎಷ್ಟಿರುತ್ತಪ್ಪ ಅಂತಂದ್ರೆ 25 ಮಾರ್ಕ್ಸ್ ಇರುತ್ತೆ. ಆಮೇಲೆ ಸ್ಟ್ಯಾಟಿಕ್ GK ಎಷ್ಟಿರುತ್ತೆ? 20 ಮಾರ್ಕ್ಸ್ ಇರುತ್ತೆ. ಸೊ ಇದೇನಪ್ಪ ಅಂತಂದ್ರೆ RRB D ಗ್ರೂಪ್ನ ಒಂದು ಪ್ಯಾಟರ್ನ್ ಇರುತ್ತೆ. ಸೊ ಕಂಪ್ಲೀಟ್ ಆಗಿ ಎಕ್ಸಾಮ್ ಎಲ್ಲ ಕನ್ನಡದಲ್ಲಿರುತ್ತೆ. Don't worry, ತಲೆ ಕೆಡಿಸ್ಕೊಂತ ಅವಶ್ಯಕತೆ ಇಲ್ಲ. ಹೌದಾ? ಒಂದು 60+ ಮಾಡಿದ್ರೆ ಆರಾಮಾಗಿ ನೀವೇನಪ್ಪ ಅಂದರೆ ಇಲ್ಲಿ ಡಿ ಗ್ರೂಪಲ್ಲಿ ಆಲ್ರೆಡಿ ಸೆಲೆಕ್ಷನ್ ಆಗ್ಬೋದು. ಸೊ ಆಲ್ರೆಡಿ ಯಾರ್ಯಾರು SSC GD, RRB, NTPC ಎಲ್ಲ ತಯಾರಾಗ್ತಾ ಇದ್ರಲ್ಲ, ಅವ್ರು ಹೆಚ್ಚಿಗೆ ಏನು ಓದ್ಬೇಕಪ್ಪ ಅಂದ್ರೆ ಒಂದು ಸೈನ್ಸ್ ವಿಷಯನ ಹೆಚ್ಚಿಗೆ ಓದ್ಬೇಕು ಅಷ್ಟೇ. ಅದನ್ನ ಬಿಟ್ಟು ಏನೋ ದೊಡ್ಡ ಸಾಹಸ ಮಾಡ್ಬೇಕಾಗಿಲ್ಲ. ಇಲ್ಲಿ ಬಹಳ ಈಸಿಯಾಗಿ ಪ್ಯಾಟರ್ನ್ ಇರುತ್ತೆ. Science 8th, 9th, 10th CBSE ಪುಸ್ತಕಗಳನ್ನು ಓದಿದ್ರೆ ಸಾಕು, ಸೈನ್ಸ್ ಅಪ್ರಾಕ್ಸಿಮೇಟ್ಲಿ ಮಾರ್ಕ್ಸನ್ನು ತೆಗಿಬೋದು. ಮತ್ತು ಇನ್ನೊಂದು ಮಾಹಿತಿ ಏನಪ್ಪ ಅಂತಂದ್ರೆ ನಮ್ಮ, ಹೌದಾ, spardha winners YouTube channel ವತಿಯಿಂದ ಈ ಒಂದು RRB D group, NTPC, ಹೌದಾ, RPF police ಎಲ್ಲ ಪರೀಕ್ಷೆಗಳಿಗೆ ಪ್ರತಿದಿನ ರಾತ್ರಿ 9 ಗಂಟೆಗೆ ಮಾಕ್ ಟೆಸ್ಟನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಹೌದಾ? ಎಸ್ಪೆಷಲಿ GK ಮತ್ತು ಸೈನ್ಸ್ ಮಾತ್ರ. ಸೊ ಯಾರ್ಯಾರು ಏನಪ್ಪ ಅಂದ್ರೆ ಟೆಸ್ಟ್ ಬರೀಬೇಕಂತ ಆಸೆ ಐತಿ, 8971028189 ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಏನಪ್ಪ ಅಂತಂದ್ರೆ ನೀವು ಸರ್ ನಾನು ಟೆಸ್ಟ್ ಬರೀಬೇಕಂತ ಮೆಸೇಜನ್ನು ಮಾಡಿದ್ರೆ ನಾನು ನಿಮ್ಗೆ ರಿಪ್ಲೈ ಮಾಡ್ತೀನಿ. ನಿಮ್ಮ ಹೆಸರು ರಿಜಿಸ್ಟ್ರೇಷನ್ ಏನು ಮಾಡಬೇಕು? ರಿಜಿಸ್ಟ್ರೇಷನ್ ಮಾಡ್ಲಿಕ್ಕೆ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಆದ್ರೆ ಸಾಕು, ನಿಮ್ಗೊಂದು ಮೆಸೇಜ್ ಬರುತ್ತೆ. ಹೌದಾ? ನೀವು ನಿಮ್ಮ ನಂಬರಿಂದ ಸಬ್ಸ್ಕ್ರೈಬ್ ಆಗಿದ್ದೀರ ಅಂತ ಹೇಳಿದ್ರೆ ನಾವೇನಪ್ಪ ಅಂದ್ರೆ ನಿಮ್ಗೆ ಮಾಕ್ ಟೆಸ್ಟ್ ಲಿಂಕನ್ನು ಕಳಿಸ್ತೀವಿ. ಇನ್ನೊಂದು ಅದ್ಭುತವಾದಂಥ ಮಾಹಿತಿ, ಇದೇ ತಿಂಗಳ 20ನೇ ತಾರೀಕಿಗೆ ನನ್ನ ಒಂದು ನೇತೃತ್ವದಲ್ಲಿ ಏನಪ್ಪ ಅಂತಂದ್ರೆ, ಹೌದಾ, ಸ್ಪರ್ಧಾ ಗುರು ಕರಿಯರ್ ಅಕಾಡೆಮಿ ವಿಜಯಪುರದಲ್ಲಿ ಏನಪ್ಪ ಅಂತಂದ್ರೆ ಈ RRB D ಗ್ರೂಪ್ಗೆ ಬ್ಯಾಚ್ ಪ್ರಾರಂಭವಾಗ್ತಾ ಇದೆ. ಮ್ಯಾಥ್ಸ್, ಮೆಂಟಾಲಿಟಿ ಮತ್ತು ಸೈನ್ಸ್ ಮತ್ತು ಸ್ಟ್ಯಾಟಿಕ್ಸ್ ಅದ್ಭುತವಾಗಿ ಬೋಧನೆ ಪ್ರತಿದಿನ. ಹೌದಾ? 3 ಗಂಟೆ ಅವಕ್ಕೆ ಕಾಲಾವಕಾಶ ಇರ್ತದೆ. ಟೈಮ್ 3 ಗಂಟೆ ಇರ್ತದೆ, ಪ್ರತಿದಿನ 3ರಿಂದ 4 ಗಂಟೆ. ಹೌದು, ಚಾಪ್ಟರ್ ವೈಸ್ ಟೆಸ್ಟ್ ಇರ್ತದೆ, ಆನ್ಲೈನ್ ಟೆಸ್ಟ್ ಕೂಡ ಇರ್ತೈತಿ. ಕಂಪ್ಲೀಟ್ ಆಗಿ 70 ದಿನಗಳ ಒಂದು ತರಬೇತಿ ಇರುತ್ತೆ. ಬೇಸಿಕ್ಕಿಂದ ಹೇಳ್ಕೊಂಡು ಏನಪ್ಪ ಅಂತಂದ್ರೆ ಸ್ಟಾರ್ಟ್ ಮಾಡುತ್ತೆ. ಮೊದಲು ಬಂದ 25 ವಿದ್ಯಾರ್ಥಿಗಳಿಗೆ 50% ರಿಯಾಯಿತಿ ಇರ್ತದೆ. ಮ್ಯಾಥ್ಸ್ ಮೆಂಟಲ್ ಎಬಿಲಿಟಿ ಬರ್ಲಿಕ್ಕೆ ನಾವು ಒಂದು ನೋಟ್ಬುಕ್ ಕೊಡ್ತೇವೆ, ನೋಟ್ಬುಕ್ ಸ್ಪೈರಲ್ ಬೈಂಡಿಂಗ್ ದೀರ್ಘ ಪೇಜಿಂದ. ಆಮೇಲೆ ಏನಪ್ಪ ಅಂತಂದ್ರೆ ಮತ್ತು ಒಂದು ಸ್ಟ್ಯಾಟಿಕ್ GK ಬುಕ್ಕನ್ನು ಕೂಡ ಉಚಿತವಾಗಿ ಕೊಡಲಾಗುತ್ತೆ. ಇದು ಮೊದಲ ಪ್ರವೇಶ ಪಡೆದ 25 ವಿದ್ಯಾರ್ಥಿಗಳಿಗೆ ಮಾತ್ರ, ಆಮೇಲೆ ಬಂದಂಥವ್ರಿಗೆ ಇರುವುದಿಲ್ಲ. ಹೌದಾ? ಹಿಂದೆ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ. ಹೆಚ್ಚಿನ ಮಾಹಿತಿ ಬೇಕಾದ್ರೆ ಈ ನಂಬರ್ ಕಾಲ್ ಮಾಡಿ ಅಂತ ಹೇಳ್ತಾ ಇಂದಿನ ಒಂದು ಮಾಹಿತಿಯನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇಂದಿನ ಒಂದು ತರಗತಿಯನ್ನು ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.